ಸರ್ ನೀವು ದೇವ್ರು ಸರ್, ನೀವು ದೇವ್ರು, ನೀವು ದೇವ್ರು ಸರ್, ನೀವು ದೇವ್ರು. ಯಪ್ಪ, ನಮ್ಮ ಅಪ್ಪ 10 ವರ್ಷದಿಂದ ಮನೆ ಕಂಡಿದ್ರು ಸರ್. ಇವತ್ತು ನಿಮ್ ಜೊತೆ ಮಾತಾಡಿದ್ಕೆ ನಮ್ಮ ಅಪ್ಪ ನಿನ್ ವಾಯ್ಸ್ ಕೇಳಿ ಮಾತಾಡ್ಬಿಡ್ತಾರೆ ಸರ್. ಪ್ರಜ್ಞೆ ಬಂದ್ಬಿಡೈತೆ, ಪ್ರಜ್ಞೆ ಬಂದ್ಬಿಡೈತೆ.
ಅಥವಾ ನೀವೆನ್ನ ಇದು ಮನುಷ್ಯರು ಅಥವಾ ದೆವ್ವಗಳು ನನಗೆ ಫೋನ್ ಮಾಡೈತು ಅಥವಾ ನನಗೆ ದೆವ್ವ ಹಿಡ್ದೈತು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ.
ಯಾಕಣ್ಣ?
ನನಗೂ ಈಗ ಈಗ ನೋಡ್ತಾ ಇದ್ರೆ ಕಿ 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 ಉ ಕು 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 ಹೇ ಹೇ ಹೂ ಹೂ ಹಾ ಹಾ ಅನ್ನಂಗಾಗುತ್ತೆ.
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಯಾರು?
ಸರ್ ಎಲ್ಲಿದ್ದೀರಾ ಸರ್?
ನಾವ್ ಮನೆಗಿದ್ದೀವ್ರಿ.
ಸರ್ ನೀವು ದೇವ್ರು ಸರ್, ನೀವು ದೇವ್ರು, ನೀವು ದೇವ್ರು ಸರ್, ನೀವು ದೇವ್ರು. ಯಪ್ಪ, ನಮ್ಮ ಅಪ್ಪ 10 ವರ್ಷದಿಂದ ಮನೆ ಕಂಡಿದ್ರು ಸರ್. ಇವತ್ತು ನಿಮ್ ಜೊತೆ ಮಾತಾಡಿದ್ಕೆ ನಮ್ಮ ಅಪ್ಪ ನಿನ್ ವಾಯ್ಸ್ ಕೇಳಿ ಮಾತಾಡ್ಬಿಡ್ತಾರೆ ಸರ್. ಪ್ರಜ್ಞೆ ಬಂದ್ಬಿಡೈತೆ, ಪ್ರಜ್ಞೆ ಬಂದ್ಬಿಡೈತೆ. ಜಯ ಓಹೋ ಅಮ್ಮ ನೋಡಿ ಮಾತಾಡಿ, ಎಲ್ಲ ಮಾತಾಡಿ ಇವ್ರೆ. ಹಾ ಹಲೋ
ಯಾ ನನ್ನ ಮಕ್ಳು ಅಂತ ಮಾಡೋಣ, ಯಾರ್ ನನ್ನ ಮಕ್ಳು ನಂಬರ್ ಕೊಟ್ರಿ ಇವ್ರಿಗೆಲ್ಲ? ಹಲೋ
ಅಣ್ಣ, ನಮ್ಮ ಅಪ್ಪಗೆ ಪ್ರಜ್ಞೆ ಬಂದೈತೆ. 10 ವರ್ಷದ ಮುಂಚೆ ಸತ್ತೋಗಿತ್ತು, ಪ್ರಜ್ಞೆ ಬಂದೈತೆ. ನಮ್ಮ ಅಪ್ಪಂಗ್ ಪ್ರಜ್ಞೆ ಬಂದೈತೆ, ನಮ್ಮ ಅಪ್ಪಂಗ್ ಪ್ರಜ್ಞೆ ಬಂದೈತೆ.
ನಾನೇನ್ ಮಾಡೋಣ, ನಾನೇನ್ ಮಾಡೋಣ, ನಾನೇನ್ ಮಾಡೋಣ?
ಅಯ್ಯೋ ಅಪ್ಪ, ಅಪ್ಪ, ಅಯ್ಯೋ ಯಾಕೋ ಮಾತಾಡ್ತಿಲ್ಲ?
ನಾನಪ್ಪ ಅಲ್ಲ.
ಅಯ್ಯೋ ದೇವ್ರೇ, ನಮ್ಮಪ್ಪ ತಿರ್ಗಾ ಸತ್ತೋಯ್ತಲ್ಲಪ್ಪ. ಅಯ್ಯೋ ಅಯ್ಯೋ ದೇವ್ರೇ, ನಮ್ಮಪ್ಪ ಇವತ್ತು ತಿರ್ಗಾ ಸತ್ತೋಯ್ತಲ್ಲಪ್ಪ. ನರಸಿಂಹಣ್ಣ, ನಮ್ಮಪ್ಪ ಸತ್ತೋಯ್ತಣ್ಣ.
ನಮ್ಮ ಬದುಕಿರು ಅಂತ ಅಂದ್ರು, ಸತ್ತೋದ್ರು ಅಂದ್ರು. ನಾನ್ ಮೊದ್ಲು ಬದುಕಿದ್ರ ನಾನ್ ಸತ್ತೋಗಿದ್ರ ನೋಡ್ ಮಗ. ಆ
ಅಣ್ಣ ಸತ್ತೋದ್ರು, ಸತ್ತೋದ್ರು, ಸತ್ತು.
ನಾನ್ ಬದುಕಿದ್ರೆ ಸತ್ತೋಗಿದ್ರ ನೋಡ್. ನಾನು ಯಾಕೋ ನಮ್ಮ ನನಗೂ ಯಾಕೋ ಜೀವ ಉಯ್ಕಂತ ಇದೆ.
ಅಣ್ಣ ಅಣ್ಣ
ಯಾ ಪುಣ್ಯಾತ್ಮರು ಫೋನ್ ಮಾಡ್ದಂಗ ಆಗಿ ಹೋದ್ರಲ್ಲೋ ನನಗೆ. ನಮ್ ಬರೇ ಇಂಕ್ವೈರ್ ಮಾಡತ್ತೆ.
ಅಣ್ಣ, ನಮ್ಮ ಅಪ್ಪ ತಿರ್ಗಾ ಸತ್ತೋಗ್ಬಿಟ್ರೆ ಅಣ್ಣ.
ಓ ನಮ್ಮ ಯಾ ಕರ್ಮ, ಊಟ ತಿನ್ನ ಊಟ ಅಲ್ಲ ನಮ್ಮನ ಯಾಕೆ ಆ ನನ್ನ ಮಕ್ಳು ಯಾರೋ ಜಲ್ಡೇದ್ ಹೇಳ್ಬಿಟ್ಟು ಅವರೇ ಕೇಳ್ಕೊಂಡಂಗ್ ಕಾಣುತ್ತ ಊಟ ಎಲ್ಲನ. ಹ್ಮ್ ಹ್ಮ್
ನಮ್ಮ
ರೇ ಬಿಡ್ರಿ, ಯಾಕೆ ಹುಟ್ಟಿದ ಮೇಲೆ ಮನುಷ್ಯ ಎಲ್ಲಾರು ಸಾಯ್ತಾರೆ, ಅದಕ್ಕೆ ಯಾಕೆ ಮಾಡ್ತೀರಾ? 10 ವರ್ಷದ ಮೇಲೆ ಬದುಕಿ ಮಾತಾಡೈತಲ್ಲ. ಇವ್ರೇ ಅಣ್ಣ, ಅಣ್ಣರೇ, ನನಗೆ ಬರೇ ಸತ್ತೋಗಡೆ ಫೋನ್ ಮಾಡಕ್ ಶುರು ಆದ್ರಲ್ಲ ನನಗೆ.
ಅಪ್ಪ, ನೀನ್ 10 ವರ್ಷದಿಂದ ಸತ್ತೋಗಿದ್ದೆ, ತಿರ್ಗಾ ಹೆಂಗೋ ನರಸಿಂಹಣ್ಣ ಜೊತೆ ಮಾತಾಡೋಕ್ಕೆ ಪ್ರಾಣ ಬಂದಿತ್ತು. ತಿರ್ಗಾ ಯಾಕೆ ಕೆಟ್ಟ ದೃಷ್ಟಿ ಬಿತ್ತು, ನೀನ್ ತಿರ್ಗಾ ಸತ್ತೋಗ್ಬಿಟ್ಟಲ್ಲಪ್ಪ. ನಮ್ಮನ್ನೆಲ್ಲ ನರಸಿಂಹಣ್ಣ, ನಮ್ಮನ್ನ ಯಾರಣ್ಣ ಕಾಪಾಡೋದು, ನಮ್ಮನ್ನ ಯಾರಣ್ಣ ಯಾರನ್ನ ಅಂತ ಅಪ್ಪ ಅಂತ ಕರೀಲಿ.
ಅಲ್ಲ ಇವ್ರೇ ಗೌಡ್ರೆ, ಸತ್ತು ಒಂದ್ ದಿನದ ಮಧ್ಯಾಹ್ನಕ್ಕೆ ಅಲ್ಲೇ ಹೊಟ್ಟೆ ಊದ್ಕೊಂಡು ವಾಸನೆ ಬರ್ತಾ ಐತೆ ಒಂಚೂರು, ಅದೆಂತದ ಬರೀ ಸ್ಮೆಲ್ ಬರ್ತಾ ಐತೆ, ಇರಿ ಕಚ್ಚಾಗ ಅಂತಾರೆ. 10 ವರ್ಷದಿಂದ ಹೆಂಗ್ ಮಡಗಿದ್ರಿ ಅವ್ರನ್ನ?
ಅಣ್ಣ ಎಲ್ಲ ಇಲ್ಲೇ ರೋಡಾಗ ದಿವಾನ್ ಕಟ್ ಮೇಲಕ್ ಮನ್ಗಿದ ನೆಂಟ್ರುಗಳು ಬರೋದ್ ದೂರದಿಂದ ಬರ್ಬೇಕಲ್ಲಣ್ಣ, ಲೇಟ್ ಆಗೈತಣ್ಣ.
ಬೆಳಿಗ್ಗೆ 10 ಗಂಟೆಗೆ ತೀರೋಯ್ರ?
ಅಣ್ಣ 10 ವರ್ಷ ಆಗಿತ್ತು, ನೆಂಟ್ರುಗಳು ಬರೇಳಿದ್ವಲ್ಲ ಎಲ್ಲ ದೂರ ದೂರ ಊರಿಂದ ಬರ್ಬೇಕು.
ಬೆಳಿಗ್ಗೆ 10 ಗಂಟೆನಾಗ ಅಥವಾ 10 ವರ್ಷದಿಂದ 10 ಗಂಟೆನಾಗ?
10 ವರ್ಷದ ಹಿಂದೆ 10 ಗಂಟೆನಾಗ, 10 ವರ್ಷದ ಹಿಂದೆ 10 ಗಂಟೆಗೆ ತೀರೋಗಿದ್ದು.
ಹಾ,
ಇವತ್ತು ನಿನ್ ಜೊತೆ ಫೋನಲ್ಲಿ ಮಾತಾಡ್ದ ಮಾವಿ ಇದನ್ನೆಲ್ಲ ಹುಣ್ಸೆನೆಲ್ಲ ತಾಂಬ ಅಂದಾಗ ಪ್ರಾಣ ಬಂದಿತ್ತು. ಉಸಿರಾಡ್ತು, ಕೈ ಕಾಲೆಲ್ಲ ಹಿಂಗ ಆಡ್ತು.
ಏನ್ ಕರ್ಮನಪ್ಪ ಇವನ ಅಮ್ಮನ. ಅವನ್ ಯಾರೋ ನೋಡ್ರಿ ಮಣ್ಣು ಮಾಡಿ ಬಂದಿದ್ವಿ 30ನೇ ತಾರೀಕು ಮಣ್ಣು ಅಂತ ಫೋನ್ ಮಾಡ್ಯವನ ಅವನ್ ನಮ್ಮ ಮಾವ. ಇವ್ರು 10 ವರ್ಷದಿಂದ ಸತ್ತೋಗಿರೋದು ಇವತ್ತು ಬದುಕಿ ಮಾತಾಡಿರೋ ಅಂತ ಅಂದ್ರೆ ಇವನ ಅಮ್ಮನಾಡ ಒಂದ್ ವಾರ ದಿನಕ್ಕೆ ಹೊಟ್ಟೆ ಊದ್ಕೊಂಡು ಕೊಳತು ವಾಸನೆ ಬರ್ತಾರೆ ಮುಚ್ಚಿ ಅಂತ ಅಂತಾರೆ. ಅಂತಂದ್ರೆ ಇವ್ನು ಯಾರ ತಿಕ್ಕಲ್ ನನ್ ಮಗ 10 ವರ್ಷದಿಂದ ಮಡಗಿದ್ದೆ ಅಂತಾರಲ್ಲ, ಇವ್ನು ನಿಜವಾದ ತಿಕ್ಲನು ಅಥವಾ ನಾನ್ ತಿಕ್ಲನು ನನಗ್ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಆ ದೇವ್ರಿಗೆ ಕಣ್ಣಿಲ್ಲ. ದೇವ್ರು ಯಾವತ್ತು ಏಯ್ ನಾಳೆಯಿಂದ ನಮ್ಮ ಅಪ್ಪನ ಮಣ್ಣು ಮಾಡಿ ಬಂದ್ಮೇಲೆ ಫೆಬ್ರವರಿ 5ನೇ ತಾರೀಕು ನಮ್ಮ ಅಪ್ಪನ ಮಣ್ಣು ಮಾಡಿ ಬಂದ್ಮೇಲೆ ಯಾವ ದೇವ್ರನ್ನ ಮನೇಲಿ ಪೂಜೆ ಮಾಡಬೇಡ್ರಿ, ಯಾರು ಫೋನ್ ಪೂಜೆ ಮಾಡಬೇಡ್ರಿ, ದೇವ್ರೇ ಇಲ್ಲ ನಮ್ಮ ಬಾವು
ಏನು ಇದು? ಇದು ಪ್ರಪಂಚದಾಗೆ ನಡೀದಾಗಂತ ಘಟನೆದ ವಿಚಾರ ನನಗೆ ಹೇಳ್ತಾ ಇದ್ರಲ್ಲಿ ಗೌಡ್ರೆ. 15ನೇ ತಾರೀಕು ಮಣ್ಣು ಮಾಡ್ತೀರಾ?
ಹ್ಞೂ ಅಣ್ಣ, 5ನೇ ತಾರೀಕು ಅಣ್ಣ, ಫೆಬ್ರವರಿ 5ನೇ ತಾರೀಕು.
ಫೆಬ್ರವರಿ 5ನೇ ತಾರೀಕು ಮಣ್ಣು ಮಾಡ್ತೀರಾ? 10 ವರ್ಷದಿಂದ ಸತ್ತೋಗೈತಿ.
ಹ್ಞೂ ಅಣ್ಣ, ಸತ್ತೋಗಿದ್ರು. ಈಗ ಪ್ರಾಣ ಬಂದಿತ್ತಣ್ಣ, ಕೈ ಕಾಲೆಲ್ಲ ಆಡಿ ಊಟ ಮಾಡ್ತು ಈಗ ಎದ್ದು.
ಹಾ, ಎದ್ದು ಊಟ ಮಾಡಿರಾ?
ಹ್ಞೂ, ಎದ್ದು ಊಟ ಮಾಡಿ ತಿರ್ಗಾ ನಿನಗೆ ಫೋನ್ ಮಾಡಿದೆ ಅಣ್ಣ, ಖುಷಿ ಆಯ್ತಲ್ಲ ನನಗೆ.
ಹಾ
ನಿಮ್ಮ ಫೋಟೋ ಕಳಿಸ್ಬಿಡೋಣ, ಒಂದು ನಿಮ್ಮ ಫೋಟೋ ಮಾಡಿ ಒಂದು ಕಟೌಟ್ರ್ ಮಾಡಿ ಮನೆ ಮುಂದೆ ಇಟ್ಕೊಂಡ್ಬಿಡ್ತೀವಿ, ನಮ್ಮ ಅಪ್ಪನ ಪ್ರಾಣ ಬಂತು ನಿಮಗೆ ಫೋನ್ ಮಾಡ್ತಿದ್ದಂಗೆ ಅಂತ ಹೇಳ್ದೆ ಅಣ್ಣ.
ಹಾ,
ತಿರ್ಗಾ ನಿಮ್ಗೆ ಫೋನ್ ಮಾಡ್ತಿದ್ದಂಗೆ ನಮ್ಮಪ್ಪ ಹೊರ್ಟೋದ್ರಣ್ಣ.
ಓ ನಮ್ಮ ಇವ್ರೆ ಗೌಡ್ರೆ ಬಿಡಿ ನೀವು, ಆದ್ರೆ ಅವರಿಂದ ನೀವು ಒಟ್ಟಿಗಿಟ್ಟಿರ ಅಂದ್ರೆ ಇದು ಅಲ್ಲಿ ಪಕ್ಕದಾಗ ಯಾರನ್ನ ಇದ್ರ ಅವ್ರ ಕೈ ಕೊಡಿ.
ಅವನ್ ತಾಯಿನ ಕ್ಯಾಯ, ಇವನ ಅಮ್ಮನ್ನ ಕ್ಯಾಯ ಮಗ, ನನಗೂ ತಿಕ್ಲಿಡಿ ತಿಕ್ಲಿಡಿ ಹಂಗ್ ಕಾಣುತ್ತೆ ಅವ್ನ್ ತಾಯಿನ ಹಾಕಿ. ನನ್ನ ಮಕ್ಳು ತಾವ್ ಮಾತಾಡಕ್ ನನಗೆ 7 ಸಲ ಮೆಟ್ನಾಗ ನಾನೇ ಹೊಡ್ಕೋಬೇಕು ಇವನ ಅಮ್ಮನ್ನ ಕ್ಯಾಯ. ಆ ಎಂಥ ನನ್ನ ಮಕ್ಳು ತಾವ್ ನಾವು ಮಾತಾಡ್ತೀವಿ, ಒಬ್ಬರು ನಂಟ್ರು ನಾಲ್ದ್ರು ಫೋನ್ ಮಾಡ್ದಂಗ ಆಗೋದ್ರಲ್ಲ ಇವ್ ನಮ್ಮನ್ನ ಹಾಕಿ ಮಿಂಡ್ರಿ ಗುಟ್ಟಿ ಹುಚ್ಚಿರ್ ಸವಾಸ ಮಾಡಿ. ಹಾ
ಅಣ್ಣ ಕೊಡ್ತೀನಿ ನೋಡಿ ಅಣ್ಣ. ಹಲೋ
ಹಲೋ
ಅಣ್ಣವ್ರೇ,
ಅಕ್ಕ, ಇವ್ರಿಗೆ ಏನಾರ ಇದು ಅಣ್ಣವ್ರ ಸತ್ತೋಗಿ ಎಷ್ಟು ದಿನ ಆಯ್ತು ನಿಮ್ಮ ಮಾವರು?
ಹೋದ್ ವರ್ಷ 2010ಕ್ಕೆ ಸತ್ತೋಗಿದ್ದಣ್ಣ, 10 ವರ್ಷ ಆಗಿತ್ತು.
ಹಾ ಹಾ
ಫೆಬ್ರವರಿ 5ನೇ ತಾರೀಕು ಇದು 2020 ಫೆಬ್ರವರಿ 5ನೇ ತಾರೀಕು ಮಣ್ಣು ಮಡಿಕೊಂಡಿದ್ದು.
ಹಾಗೆ ಸತ್ತೋಗಿದ್ರಲ್ಲ ಅವ್ರ ಯಜಮಾನ್ರು,
ಹಾಂ,
ಅವ್ರ ಹೆಂಗಸ್ರೇನ ಬದುಕ್ಯವ್ರ?
ಅವ್ರ ಹೆಂಗಸ್ರು ಬದುಕರ್, ನಾನು ಅವ್ರ ಸೊಸೆ ಅಣ್ಣ.
ಏನ್ ಅವ್ರ ಹೆಂಗಸ್ರಿಗೆ ಏನ ಇದು ಗಾಳಿಗಳು ಹಿಡ್ದೈತೆ ನೋಡಿ ಚೆಕ್ ಮಾಡ್ರಿ ಅವ್ರು ಯಾರು. ಅವ್ರಿಗೆ ಗಾಳಿ ರೂಪವಾಗಿ ಏನ ಬಂದು ಅವ್ರನ್ನೇನ ಅವ್ರು ಕಾಡ್ತಾ ಐತೇನೋ ಪಾಪ. ಯಜಮಾನ್ರು ದುಃಖವಾಗಿ ಓಡಾಡೋದ್ ನೋಡ್ರಿ, ಒಳ್ಳೆಯವ್ರು ಬಂದಂಗೆ ಕಾಣ್ತೈತೆ.
ಅಣ್ಣ ಗಾಳಿ ಆಗಕ್ಕೆ ಮಣ್ಣು ಮಾಡಿ ಬಂದಿದ್ರೆ ಅಲ್ವಣ್ಣ ಗಾಳಿ ಆಗೋದವ್ರು. ಇನ್ನು ಮಣ್ಣೇ ಮಾಡಿಲ್ವಣ್ಣ, 5ನೇ ತಾರೀಕು ಮಣ್ಣು.
ನೀವ್ ಎಷ್ಟ್ ಜನ ಇದ್ರಿ ಮನೆಗೆ?
ನಾವು 6 ಜನ ಇದ್ದೀವಣ್ಣ. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ, ಅವ್ರ ಹೆಂಡ್ತಿ, ನಾನು ಎಲ್ಲ ಇದ್ವಿ.
ಹಾ,
ಅದ್ರಾಗ ನಮ್ಮ ಮಾವ 5-6 ಜನದಲ್ಲಿ ನಮ್ಮ ಮಾವ 10 ವರ್ಷ ಆಯ್ತಣ್ಣ ಸತ್ತೋಯ್ತು. ಫೆಬ್ರವರಿ 5ನೇ ತಾರೀಕು ಮಣ್ಣು ಮಡಗಿದ್ದೀವಣ್ಣ. ಅಷ್ಟರೊಳಗೆ ನಮಗೆ ಹುಣ್ಸೆ ಎಲೆ ಬೇಕಾಗಿತ್ತು. ಯಾರು ನಮ್ಗೆ ಈಗ ಬದುಕಿದ ಅವರೇ ಅಣ್ಣ.
ಈಗ ಬದುಕಿದ್ದಾರೆ ಯಾರು?
ಪ್ರಾಣ ಬಂದಿತ್ತು, ಊಟ ಮಾಡಿದ್ರು ಎದ್ದು.
ಇದು ನಿಮ್ದು ಗ್ರೂಪ್ ಇದು ಆಧಾರ್ ಕಾರ್ಡ್ ವೋಟರ್ ಲಿಸ್ಟ್ ಎಲ್ಲ ನಾವ?
ಎಲ್ಲ ಐತೆ ಅಣ್ಣ.
ಅದ ವೋಟರ್ ಲಿಸ್ಟ್ ಅಥವಾ ನೀವೇನ ಇದು ಮನುಷ್ಯರು ಅಥವಾ ದೆವ್ವಗಳು ನನಗೆ ಫೋನ್ ಮಾಡೈತು ಅಥವಾ ನನಗೆ ದೆವ್ವ ಹಿಡ್ದೈತು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ
ಆಧಾರ್ ಕಾರ್ಡ್ ಐತೆ. ಯಾಕಣ್ಣ?
ನನಗೂ. ಈಗ ಈಗ ನೋಡ್ತಾ ಇದ್ರೆ ಕಿ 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 ಉ ಕು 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 ಹೇ ಹೇ ಹೂ ಹೂ ಅನ್ನಂಗಾಗುತ್ತೆ. ಹೋಗ್ರಪ್ಪ ಒಂದ್ ತಾಯಿನ ಕ್ಯಾಯ, ನನ್ನ ಹಣೆ ಬರನೇ ಇಷ್ಟ ಆಗೋತಾ ಅಮ್ಮನ್ನ.
ಯಾಕಣ್ಣ?